ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ. ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕು ತಾಲೂಕು ಕಚೇರಿ ತಹಸೀಲ್ದಾರ್ ಮುಖಾಂತರವಾಗಿ ನಾವು ಸರ್ಕಾರಕ್ಕೆ ಒಂದು ಮನವಿ ಮಾಡುವ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅಂದರೆ ಸೌಜನ್ಯ ಹೋರಾಟಗಾರರ ಮೇಲೆ ಗಡಿಪಾರು ಆದೇಶ ತರೋದು, ಆ ಪ್ರಕರಣಗಳು ದಾಖಲು ಮಾಡೋದು, ಇದರ ಮುಖಾಂತರವಾಗಿ ಅವರಿಗೆ ಒಂದು ಮಾನಸಿಕ ಕಿರುಕುಳ ಕೊಡೋದು, ಅದು ಅಲ್ಲದೆ ಪ್ರಕರಣ ದಾಖಲು ಮಾಡಿ ದಾಖಲು ಮಾಡಿ ನಂತರ ಅವರನ್ನು ಪ್ರತಿಯೊಬ್ಬರನ್ನು ಈ ಧರ್ಮಸ್ಥಳ ಈ ಬೆಳ್ತಂಗಡಿ ತಾಲೂಕಿಂದ ಗಡಿಪಾರು ಮಾಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ವಿಷಯವಾಗಿ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಅಂದ್ರೆ ಸರ್ಕಾರಕ್ಕೆ ಒಂದು ಇದರ ಗಂಭೀರತೆಯನ್ನು ತಿಳಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ಅವತ್ತು ಏನು ಯಾರ್ಯಾರ ಮೇಲೆ ಸೌಜನ್ಯ ಹೋರಾಟಗಾರರ ಮೇಲೆ ಪ್ರಕರಣಗಳು ದಾಖಲಿಸಿ ಎಷ್ಟು ಪ್ರಕರಣಗಳಾಗಿದೆ ಎಂಬುದರ ಬಗ್ಗೆ ಅದನ್ನು ಸರ್ಕಾರಕ್ಕೆ ನಾವೊಂದು ಸಹಿ ಸಂಗ್ರಹ ಮಾಡಿ ಕಪ್ಪು ಪಟ್ಟಿಯನ್ನು ಕಟ್ಟಿ ಅದರ ಮುಖಾಂತರವಾಗಿ ತಹಸೀಲ್ದಾರಿಗೆ ಕೊಟ್ಟು ಅದರ ಮುಖಾಂತರ ನಾವು ಮುಖ್ಯಮಂತ್ರಿಗೆ ಕಳಿಸೋ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈ ಕೆಲಸಕ್ಕೆ ಪ್ರತಿಯೊಬ್ಬ ಸೌಜನ್ಯ ಹೋರಾಟ ಕೈ ಜೋಡಿಸ್ಬೇಕು, ಅಲ್ಲಿ ಬರಲೇಬೇಕು. ಬಂದು ಎಲ್ಲರೂ ನಿಮ್ಮ ನಿಮ್ಮ ಸೈನ್ ಮಾಡಿ ಸೈನ್ ಮಾಡಿ ಜನರಿಗೆ ತಿಳಿಸ್ಬೇಕು ನಾವು ಇಲ್ಲಿ ಬಂದಿದ್ದೀವಿ ಎಂಬುದನ್ನು. ನಾವೆಲ್ಲೋ ಕೂತು ನಾವು ಇದ್ದೀವಿ ನಿಮ್ಮೊಟ್ಟಿಗೆ, ಮುಂದೆ ಇದ್ದೇವೆ, ಹಿಂದೆ ಅದು ಬೇಕಂದ್ರೆ ಇಲ್ಲ. ಪ್ರತಿಯೊಬ್ಬರಿಗೆ ಹೇಳ್ತಾರೆ ನೀವು ಅಲ್ಲಿ ಬರಲೇಬೇಕು. ಬಂದು ನಾವು ನಾವು ಇದ್ದೀವಿ, ನಾವು ನೋಡಿ ಸೌಜನ್ಯ ಹೋರಾಟ ಪರವಾಗಿ ಸೌಜನ್ಯ ಹೋರಾಟಗಾರರೊಂದಿಗೆ ಮಹೇಶನ್ನೊಂದಿಗೆ ನಾವಿದ್ದೀವಿ ಎಂಬುದನ್ನು ನೀವು ಅಲ್ಲಿ ಬಂದು ತೋರಿಸ್ಕೊಳ್ಬೇಕು. ಇದರ ಮಧ್ಯೆಯಲ್ಲಿ ಒಂದು ಸುದ್ದಿ ಆಗ್ತಾ ಇದೆ, ಏನೋ ಸೌಜನ್ಯ ಹೋರಾಟಗಾರರಿಗೆ ಎಸ್ ಐ ಟಿಯಿಂದ ನೋಟಿಸ್ ಆಗಿದೆ. ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹತ್ತುವರೆಗೆ ಎಸ್ ಐ ಟಿ ಬರಬೇಕು. ನೋಡಿ, ಹೋರಾಟ ಏನೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಅದಕ್ಕೆ ಅಡ್ಡ ಆಗ್ತಾ ಇದೆ, ಅದನ್ನು ನಿಲ್ಲಿಸಬೇಕೆಂಬ ಉದ್ದೇಶದಿಂದ ಈ ರೀತಿಯಲ್ಲಿ ಮಾಡ್ತಾ ಇರೋ ಒಂದು ಸುದ್ದಿ ಬರ್ತಾ ಇದೆ. ಆದ್ರೆ ನೋಟಿಸ್ ಬಂದಿರೋ ಸತ್ಯ. ಕೆಲವೊಂದು ಮಾಧ್ಯಮದಲ್ಲಿ ಬಂಧನ ಆಗುತ್ತೆ, ಬಂಧಿಸಬಹುದು ಈ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಆದ್ರೆ ಇನ್ನೊಂದು ನಾವು ಹೇಳಲಿಕ್ಕೆ ಇಚ್ಛ ಇಚ್ಛಿಸ್ತಾ ಇದ್ದೀನಿ ನೋಡಿ, ಆ ನೋಟಿಸಲ್ಲಿ ಇರುವ ಒಂದು ಸಾರಾಂಶ ಏನಂತ ಹೇಳಿದ್ರೆ, ಹತ್ತುವರೆ ಟೈಮ್ ಕೊಟ್ಟಿದ್ದಾರೆ, ಹತ್ತುವರೆಗೆ ಬರದಿದ್ದರೆ ಬಂಧಿಸುವ ಅವಕಾಶ ಇದೆ ಅವರಿಗೆ, ಬಂಧಿಸ್ ಕರ್ಕೊಂಡು ಹೋಗ್ಬೋದು, ಇದಾದ್ರು ತೋರಿಸ್ತಾರೆ. ಅದಕ್ಕೆ ನಾವೇನಿದ್ರು ಎಸ್ ಐ ಟಿ ಅವರಿಗೆ ಆ ಮನವಿ ಕೊಡ್ತೀವಿ, ನಮಗೆ ಒಂದು ಹನ್ನೆರಡು ಗಂಟೆಗಳ ತಾನೇ ಕಾಲಾವಕಾಶವನ್ನು ಕೇಳ್ತೀವಿ, ಆ ನಂತರ ನಾವು ಬರ್ತೀವಿ ಅಂತಲೇ ಹೇಳ್ತೀವಿ ಅವರಿಗೆ. ಅದಕ್ಕೆ ಅವ್ರು ಸ್ಪಂದಿಸ್ತಾರಂತಲೂ ನಮ್ಗೆ ಗೊತ್ತು. ಅಲ್ಲ, ಸ್ಪಂದಿಸೇ ಇದ್ದರೆ ಕರ್ಕೊಂಡು ಹೋದ್ರು ಓಕೆ, ಸಂತೋಷವಾಗಿ ಅದಕ್ಕೂ ಹೋಗೋಣ. ನಾವು ಹೋರಾಟ ಮಾಡ್ತಾ ಇರೋದು ಏನು ಅತ್ಯಾಚಾರಿಗಳ ವಿರುದ್ಧ, ದೇಶದ್ರೋಹಿಗಳ ವಿರುದ್ಧ ಹೋರಾಟ ಮಾಡ್ತಾ ಇರೋದು.